ನಮಸ್ಕಾರ. ಸುಧಾ ಮೂರ್ತಿ ಯಾರು ಅಂತ ನಿಮಗೇನು ಹೇಳಬೇಕಾದಿಲ್ಲ, ಎಲ್ಲರಿಗೂ ಗೊತ್ತಿರುವಂಥದ್ದೇ. ಆದರೆ ಅವರ ಬಗ್ಗೆ ಮಾತಾಡಬೇಕು ಅನ್ನುವಂತಹ ವೀಪ್ಸೆಯಿಂದ ಮತ್ತು ಅನೇಕ ದೃಷ್ಟಿಗಳಿಂದ ಅವರು ರೆಲೆವೆಂಟ್ ಆಗ್ತಾರೆ, ಪ್ರಸ್ತುತ ಆಗ್ತಾರೆ. ನಿಮ್ಮ ಸಿಲೆಬಸ್ ತಯಾರು ಮಾಡಿದ್ದು ಯಾವಾಗಲೋ ಏನೋ ಆವಾಗ, ಅದರಿಂದ ನಾನು ಇದನ್ನು ಸೇರಿಸಿದೆ ಅಷ್ಟೇ. ಇಲ್ಲಿ ಕೆಲವು ಮಾಹಿತಿ ಇದೆ ಜಾಲತಾಣದ್ದು, ಅದನ್ನು ಓದ್ಬಿಡ್ತೀನಿ. ಸುಧಾ ಮೂರ್ತಿಯವರು ಹುಟ್ಟಿದ ದಿನ ಆಗಸ್ಟ್ 19 ಅಂತಾರೆ. ಇಸ್ವಿ ಹೇಳಲ್ಲ, ಅವರೇ ಹೇಳಿಲ್ವೋ ಇವರೇ ಹೇಳಲ್ವೋ ಗೊತ್ತಿಲ್ಲ. ಶಾಲೆಯ ದಿನಗಳಿಂದ ಉನ್ನತ ದರ್ಜೆಯಲ್ಲಿ ಶಿಕ್ಷಣ ಸಾಧನೆ ಮಾಡಿದ ಸುಧಾ ಮೂರ್ತಿಯವರು ಅಂತ ಹೇಳಬಾರ್ದು, ಮದುವೆ ಆಗುವವರೆಗೂ ಸುಧಾ ಅಲ್ವ ಅವರು. ಹುಬ್ಬಳ್ಳಿಯ BVV ಕಾಲೇಜಿನಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಮತ್ತು ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಲ್ಲಿ ಕಂಪ್ಯೂಟರ್ ವಿಜ್ಞಾನದ ಅಧ್ಯಯನ ನಡೆಸಿ ಟಾಟಾ ಉದ್ಯಮದಲ್ಲಿ ಪ್ರಥಮ ಮಹಿಳಾ ತಂತ್ರಜ್ಞರಾಗಿ ಕೆಲಸ ಮಾಡಿದರು. ಪ್ರಥಮ ಮಹಿಳಾ ತಂತ್ರಜ್ಞರು ಅಂದರೆ ಈಗ IT BT ನಮ್ಮ ಸಾಫ್ಟ್ವೇರ್ ಇಂಜಿನಿಯರ್ಸ್ ಹೆಣ್ಮಕ್ಳು ತುಂಬ ಜನ ಇದ್ದಾರೆ. ಆಗಿನ ಕಾಲಕ್ಕೆ ಅವರು ಮೊದಲನೆಯವರಂತೆ. ಆಗಲ್ಲ ಹೆಣ್ಮಕ್ಳ ಕೈಲಿ ಅಂತ ಇತ್ತಂತೆ ಅದುವರೆಗಿನ ಅಭಿಪ್ರಾಯ. ಆ ಘಟನೆಯನ್ನು ಅವರು ಹೇಳ್ತಾರೆ. ಅದು ಹೇಗೆ? ಸೂಚನಾ ಫಲಕದಲ್ಲಿ ಟಾಟಾ ಸಂಸ್ಥೆ ಹುಡುಗರಿಗೆ ಮಾತ್ರ ಎಂದು ಬರೆದಿದ್ದ ವೃತ್ತಿ ಆಹ್ವಾನವನ್ನು ನೋಡಿ ಹುಡುಗಿಯರಿಗೆ ಏಕಿಲ್ಲ ಅಂತ ಸುಧಾ ಅವರು ಟಾಟಾ ಮುಖ್ಯಸ್ಥರಿಗೆ ಅಂತ ವಿಳಾಸದಲ್ಲಿ ಬರೆದು ಒಂದು ಪೋಸ್ಟ್ ಕಾರ್ಡ್ ಹಾಕಿದರು. ಕವರು ಅಲ್ಲ, ಬರೀ ಕಾರ್ಡಲ್ಲಿ ಬರೀತಾರೆ. ಅದು ತಲುಪಿದ್ದು JRD Tata ಅವರ ಕೈಯಲ್ಲಿ. ಹಾಗಾಗಿ ಸುಧಾ ಮೂರ್ತಿ ಅವರಿಗೆ ಸಂದರ್ಶನಕ್ಕೆ ಆಹ್ವಾನ ಬಂತು. ಅಲ್ಲಿ ಸಂದರ್ಶನದಲ್ಲಿ ಕಾರ್ಖಾನೆಯ ವಾತಾವರಣದಲ್ಲಿ ಕೆಲಸ ಮಾಡುವುದು ಸ್ತ್ರೀಯರಿಗೆ ಯಾವ ರೀತಿಯಲ್ಲಿ ಕಷ್ಟ ಎಂದು ಸೌಜನ್ಯದಿಂದ ಟಾಟಾ ಸಂಸ್ಥೆಯ ಅಧಿಕಾರಿಗಳು ಸುಧಾ ಅವರಿಗೆ ಮನವರಿಕೆ ಮಾಡಿಕೊಟ್ಟರು. ಅದು ಸರಿ ಎಂದ ಸುಧಾ ಮೂರ್ತಿಯವರು, ಹೇಗಾದರೂ ಸ್ತ್ರೀಯರಿಗೂ ಇಂತಹ ಬದುಕು ಒಂದು ದಿನ ಆರಂಭ ಆಗಲೇಬೇಕಲ್ಲ ಎಂದು ಆತ್ಮವಿಶ್ವಾಸದಿಂದ ನುಡಿದಾಗ ಆ ಆರಂಭವನ್ನು ಸುಧಾ ಮೂರ್ತಿ ಅವರಿಂದಲೇ ಟಾಟಾ ಸಂಸ್ಥೆ ಪ್ರಾರಂಭಿಸುವ ದಿನ ಕೂಡಿಬಂತು. ಹಲವಾರು ಬಾರಿ JRD Tata ಅವರೊಂದಿಗೆ ಮುಖಾಮುಖಿ ಮಾತುಕತೆ ನಡೆಸಿದ್ದ ಸುಧಾ ಮೂರ್ತಿ ಒಂದು ದಿನ, ನಾನು ನನ್ನ ಪತಿ ಬೆಂಗಳೂರಿನಲ್ಲಿ ನಮ್ಮದೇ ಆದ ಒಂದು ಸಂಸ್ಥೆ ಮಾಡುತ್ತಿದ್ದೇವೆ. ಇವರು ಇವರ ಪತಿ ಬಗ್ಗೆ ನಾನು ಕೊನೆಯಲ್ಲಿ ಹೇಳ್ತೇನೆ, ಇಲ್ಲಿ ಇಂಟ್ರಪ್ಟ್ ಮಾಡೋದು ಬೇಡ ಅಂತಷ್ಟೆ ಎಂದಾಗ JRD ಅವರು, ನೀವು ಖಂಡಿತ ಯಶಸ್ವಿಯಾಗುತ್ತೀರಾ, ಆಗ ನೀವು ದೇಶದ ಅಭಿವೃದ್ಧಿಗೂ ಕೆಲಸ ಮಾಡಿ ಎಂದು ಹೇಳಿದರಂತೆ. ಮುಂದೆ ನಡೆದದ್ದು ಇತಿಹಾಸ. ಸುಧಾ ಮೂರ್ತಿ ಮತ್ತು ನಾರಾಯಣಮೂರ್ತಿಗಳು ಇಂದು ದೇಶಕ್ಕೆ ತಂದ ಹೊಸ ರೀತಿಯ ಅಭಿವೃದ್ಧಿಯ ಮುಖ ಇಡೀ ಲೋಕವೇ ಬಲ್ಲ ವಿಷಯ. ಇದು ಒಂದು ಮಾತಿನಲ್ಲಿ ಮೂಡುವ ಸಣ್ಣ ವಿಚಾರವಲ್ಲ. ಒಬ್ಬ ಪುರುಷನ ಯಶಸ್ಸಿನ ಹಿಂದೆ ಒಂದು ಹೆಣ್ಣಿನ ಸ್ಥಾನ ಬಹುಮುಖ್ಯವಾದದ್ದು. ಅಂದು ತಮ್ಮದೇ ಚಿಂತನೆಯಲ್ಲಿ ಏನನ್ನಾದರೂ ಮಾಡಬೇಕೆಂದು ಇಚ್ಛಿಸಿದ ನಾರಾಯಣಮೂರ್ತಿಯವರ ಕೈಯಲ್ಲಿ ಬಂದ ಬಂಡವಾಳ ಎಂದರೆ ಸುಧಾಮೂರ್ತಿಯವರ ಕೈಯಲ್ಲಿದ್ದ 10,000 ರೂಪಾಯಿ ಬೆಲೆ ಬಾಳುವ ಚಿನ್ನದ ಬಳೆ, ಯಾವ ಹೆಣ್ಣು ಮಕ್ಕಳಿಗೆ ಯಾವ ಆಭರಣದ ವ್ಯಾಮೋಹ ಅಂತ ಹೇಳ್ತಾರಲ್ಲ, ಅದೆಲ್ಲ ಬರೀ ಸುಳ್ಳು ಮಾಡಿದ ಮಹಿಳೆ ಈಕೆ. ಇಂದು ಆ ಬಳೆಗಳು ಎಷ್ಟೊಂದು ಜನರ ಭವಿಷ್ಯವನ್ನು, ದೇಶದ ಪ್ರತಿಷ್ಠೆಯನ್ನು ಮೆರೆಸಿವೆ ಎಂದು ಹೇಳುವುದು ಈ ನಾಡು ಸುಧಾಮೂರ್ತಿಯವರ ಬಗೆಗೆ ಹೇಳುವ ಕೃತಜ್ಞತೆಯ ಮಾತಾಗುತ್ತದೆ. ಇಂದು ಅದೆಷ್ಟೆಷ್ಟೋ ಊರುಗಳಲ್ಲಿನ ಗ್ರಂಥಾಲಯಗಳು, ಶಾಲೆಗಳಲ್ಲಿನ ಕಲಿಕೆಯ ವ್ಯವಸ್ಥೆಗಳು, ನೈಸರ್ಗಿಕ ಸ್ವಚ್ಛತೆಯ ಸೌಲಭ್ಯಗಳು, ಹೀಗೆ ಹಲವನ್ನು ಸುಧಾಮೂರ್ತಿಯವರು ಇನ್ಫೋಸಿಸ್ ಫೌಂಡೇಶನ್ ಮೂಲಕ ಸಂಚಲನಗೊಳ್ಳಲು ನೀಡಿರುವ ಕೊಡುಗೆ ಮಹೋನ್ನತವಾದದ್ದು. ಅವರು ಕೂಡ ಇನ್ಫೋಸಿಸ್ ಸಂಸ್ಥೆಯ ಒಂದು ಪ್ರತಿಷ್ಠಿತ ಹುದ್ದೆಯನ್ನು ಅಲಂಕರಿಸಲು ಎಲ್ಲ ರೀತಿಯಲ್ಲೂ ಅರ್ಹರಾಗಿದ್ದರು ಎಂಬುದು ಕೂಡ ನಮಗೆಲ್ಲ ತಿಳಿದ ವಿಚಾರವೇ ಆಗಿದೆ. ಆದರೂ ತನ್ನ ಸಂಗಾತಿಯ ಯಶಸ್ಸಿನಲ್ಲಿ ತಮ್ಮ ಯಶಸ್ಸನ್ನು ಕಂಡುದು ಮಾತ್ರವಲ್ಲದೆ ಲೋಕವನ್ನು ತಮ್ಮ ಹೃದಯ ಸಂವೇದನೆಯಲ್ಲಿ ಕಂಡ ಮಾತೃಹೃದಯಿ ಸುಧಾಮೂರ್ತಿ. ಅವರ ಅಂಕಣಗಳನ್ನು ಒಮ್ಮೊಮ್ಮೆ ಓದಿದಾಗಲೂ ಇದು ನಾವು ಮಾರುಕಟ್ಟೆಯಲ್ಲಿ ಹೋದಾಗ, ಬಸ್ಸಿನಿಂದ ಇಳಿದಾಗ, ಆಟೋ ಹತ್ತಿದಾಗ, ಹೋಟೆಲ್ನಲ್ಲಿ ತಿಂಡಿ ತಿಂದಾಗ ಅವರಿವರು ಆಡಿದ ಮಾತಿನಂತೆಯೇ ಆತ್ಮೀಯವಾಗಿದೆಯಲ್ಲ ಎಂದು ಸನಿಹ ಬರುತ್ತಿರುವಂತೆಯೇ ಯಾವುದೋ ಸತ್ಯತೆಯ ಅನುಭವ, ಸತ್ಯದ ಅನುಭವ ಅಂದರೆ ಸಾಕು, ಸತ್ಯತೆ ಅಂತ ಭಾವನಾಮ ಬಳಸಬಾರ್ದು. ಆ ಸತ್ಯದ ಅನುಭವ, ಹೃದಯಸ್ಪರ್ಶಿ ಸಂವೇದನೆಗಳ ಬಳಿ ನಮಗರಿವಿಲ್ಲದಂತೆ ಸುಧಾಮೂರ್ತಿಯವರು ನಮ್ಮನ್ನು ಕೈ ಹಿಡಿದು ನಡೆಸಿರುತ್ತಾರೆ. ಹೀಗಾಗಿ ಅವರ ಅಭಿಮಾನಿಗಳ ವ್ಯಾಪ್ತಿ ಅಬ್ದುಲ್ ಕಲಾಂ ಅವರಿಂದ ಮೊದಲುಗೊಂಡು ಹಳ್ಳಿಯಲ್ಲಿ ಪತ್ರಿಕೆ ಹಿಡಿದು ಕುಳಿತ ರೈತನವರೆಗೆ ಎಲ್ಲರನ್ನೂ ಸಂವೇದಿಸುವಂಥದ್ದಾಗಿದೆ. ಹೀಗಾಗಿ ಈ ಸಾಫ್ಟ್ ಮನದ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಅವರು ಇದೆಲ್ಲ. ಸಾಫ್ಟ್ವೇರ್ ಅಂದರೆ ನಮಗೆ ಗೊತ್ತಿದೆ, ಗಣಕಯಂತ್ರಕ್ಕೆ ಸಂಬಂಧಪಟ್ಟ ಒಂದು ಪದ, ಹಾರ್ಡ್ವೇರ್, ಸಾಫ್ಟ್ವೇರ್ ಎರಡು ಬೇರೆ ಬೇರೆ ಅರ್ಥದಲ್ಲಿ ಬಳಸ್ತೀವಿ. ಸಾಫ್ಟ್ ಅನ್ನೋಕ್ಕೆ ಇಂಗ್ಲೀಷ್ನಲ್ಲಿ ಇನ್ನೂ ಒಂದು ಅರ್ಥ ಇದೆ, ಮೃದುವಾದ ಅಂತ. ಅದನ್ನು ಇಲ್ಲಿ ಬಳಸ್ಕೊಂಡು ಸಾಫ್ಟ್ ಮನದ ಹೃದಯ ಸ್ಪರ್ಶಿ ಸೂಕ್ಷ್ಮತೆಗೆ ನಾವುಗಳು ನಿರಂತರ ಕಾಯುವಂತೆ ಮಾಡುತ್ತವೆ. ಇದಿಷ್ಟು ಇನ್ ಜನರಲ್ ಆಯಿತು. ಸಾಹಿತ್ಯಕ್ಕೆ ಸಂಬಂಧಪಟ್ಟತ್ತಾನೆ ನಮ್ಮ ಏನು ಸಿಲೆಬಸ್ ವ್ಯಾಪ್ತಿ. ಅದರಿಂದ ಬರಹಗಾರರಾಗಿ ಸುಧಾಮೂರ್ತಿಯವರು ಬರೆದಿರುವ ಶಾಲಾ ಮಕ್ಕಳಿಗಾಗಿ computer, wise and otherwise, dollar ಸೊಸೆ, ಮಹಾಶ್ವೇತ, ಸ್ವೀಟ್ ಹಾಸ್ಪಿಟಾಲಿಟಿ ಮೊದಲಾದ ಕೃತಿಗಳು. ಮಹಾಶ್ವೇತ ಕಾದಂಬರಿ, ಡಾಲರ್ ಸೊಸೆ ಕಾದಂಬರಿ ಇವೆರಡೆಲ್ಲ ಇನ್ನೂ 8-10 ಕಾದಂಬರಿಗಳಿವೆ ಅವರದ್ದು. ಬೇರೆ ಕಡೆ ಸಿಕ್ಕರೆ ನಾನು ಪಟ್ಟಿ ಕೊಡ್ತೀನಿ. ಕನ್ನಡ ಹಾಗೂ ಇಂಗ್ಲೀಷ್ನಲ್ಲಿ ಪ್ರಕಟವಾಗಿವೆ, ಕನ್ನಡದಲ್ಲಿ ಪ್ರಕಟವಾಗಿವೆ. ಆಮೇಲೆ ಭಾಳ ಬೇಗ ಇಂಗ್ಲೀಷ್ಗೆ ಅನುವಾದ ಆಗಿವೆ, ಎಷ್ಟೋ ಅವರೇ ಅನುವಾದ ಮಾಡಿದ್ದಾರೆ. ಸುಧಾಮೂರ್ತಿಯವರು ಕೆಲವೊಂದು ಪ್ರವಾಸ ಕಥನಗಳನ್ನು ಬರೆದಿದ್ದಾರೆ. ಸುಧಾಮೂರ್ತಿಯವರ ಬರವಣಿಗೆ, ಸಮಾಜ ಸೇವೆ ಮುಂತಾದ ಕಾರ್ಯಗಳಿಗೆ ಹಲವಾರು ಪ್ರಶಸ್ತಿಗಳು ಸಂದಿದ್ದು, ಅದು ಪದ್ಮಶ್ರೀ, ಪದ್ಮಭೂಷಣ ಪ್ರಶಸ್ತಿಗಳವರೆಗೆ ವ್ಯಾಪ್ತಿ ಹೊಂದಿದೆ. ರಾಜ್ಯಸಭೆಗೆ ನಾಮಾಂಕಿತಗೊಂಡಿದ್ದಾರೆ. ಅದು ಇತ್ತೀಚಿನ ಇದು ಇತ್ತೀಚಿನ ಬೆಳವಣಿಗೆ ಅಲ್ವಾ? ನಾವು ರಾಜ್ಯಸಭೆಯಲ್ಲಿ ಅವರು ಮಾತಾಡ್ತಾ ಇದ್ದಿದ್ದನ್ನು ಟಿವಿನಲ್ಲಿ ನಾವು ನೋಡಿದ್ದೀವಿ. ಇವೆಲ್ಲವನ್ನು ಮೀರಿದ್ದು ಅವರ ಸರಳತೆ. ಲಾಲ್ಬಾಗಿನಲ್ಲಿ ವಾಕ್ ಮಾಡುವುದಿರಲಿ, ದೂರದರ್ಶನದಲ್ಲಿ ಚಿತ್ರತಾರೆಯೊಬ್ಬಳು ನಡೆಸುವ ಸಂದರ್ಶನವಿರಲಿ, ಮಜಾ ಟಾಕೀಸ್ ಭಾಗವಹಿಸುವಿಕೆ ಇರಲಿ, ದೂರದರ್ಶನದ ಧಾರಾವಾಹಿಯಲ್ಲಿ ಅಭಿನಯವಿರಲಿ. ಇದು ನನಗೆ ತೀರಾ ಹೊಸ ವಿಷಯ. ಧಾರಾವಾಹಿಲಿ ಅವರು ಅಭಿನಯಿಸಿದ್ದಾರೆ ಅಂತ ನಂಗೆ ಗೊತ್ತಿರಲಿಲ್ಲ. ಎಲ್ಲೋ ಗೆಸ್ಟ್ ಥರ ಬಂದಾಗ ನೆನಪು, ಏನೋ ಒಂದು ಯಾವುದೋ ಒಂದು ಧಾರಾವಾಹಿಲಿ. ದೇಶದ ವಿವಿಧ ಪ್ರಸಿದ್ಧ ಪತ್ರಿಕೆಯಲ್ಲಿನ ಅಂಕಣಗಳಿರಲಿ, ಯಾವುದೇ ಸಮಾರಂಭದಲ್ಲಿ ಮಾತನಾಡುವಲ್ಲಿನ ಆವರಣವಿರಲಿ, ಯಾವೊಂದೂ ದಿನನಿತ್ಯದ ಚಟುವಟಿಕೆಗಳಿರಲಿ, ಎಲ್ಲೂ ಅದು ತನ್ನ ಸರಳ ಸೌಜನ್ಯತೆ, ಮೂಡಿಬಂದ ಮೊಳಕೆಯ ಹಾದಿ ಇವ್ಯಾವುದರ ಸಂಪರ್ಕವನ್ನು ಕಿಂಚಿತ್ತೂ ಕಳೆದುಕೊಳ್ಳುವುದಿಲ್ಲ. ಈ ಸಾಫ್ಟ್ ಮನದ ಸೌಜನ್ಯತೆಗೆ, ಸಮಾಜದ ಜೊತೆ ನಿರಂತರವಾಗಿರುವ ಸುಧಾ ಮೂರ್ತಿ ಎಂಬ ಅಕ್ಕರೆಯ ಸಂವೇದನೆಗೆ ನಮನಗಳು ಮತ್ತು ಹುಟ್ಟುಹಬ್ಬದ ಹಾರ್ದಿಕ ಶುಭ ಹಾರೈಕೆಗಳು. ಅದು ಹುಟ್ಟುಹಬ್ಬಕ್ಕೆ ಹಾಕೋದು ತಿರುಶ್ರೀಧರ ಅವ್ರ ಲೇಖನ. ಅವರು ಸಾಮಾಜಿಕ ಜಾಲತಾಣದ ಒಂದಿದರಿಂದ ಎತ್ಕೊಳ್ತಾರೆ ಅವರು. ಇವರ ಮತ್ತು ಇವರ ಕುಟುಂಬದವರ ಬದುಕು ನಿತ್ಯ ಸಂತಸ, ಅಭಿವೃದ್ಧಿ ಮತ್ತು ಸುಂದರ ಸಂವೇದನೆಗಳಿಂದ ನಿರಂತರ ಶೋಭಿಸುತ್ತಿರಲಿ ಅಂತಾರೆ. ಆ ಚಿತ್ರನ ತೋರಿಸ್ಬೇಕಾದ ಅವಶ್ಯಕತೆಯೇ ಇಲ್ಲ. ಯಾಕೆಂದರೆ ನಿಮಗೆಲ್ಲ ಚಿರಪರಿಚಿತ, ಆದರೂ ಒಂದು ಅಭ್ಯಾಸದಿಂದ ಅದನ್ನು ತೋರಿಸ್ದೆ ಅಷ್ಟೆ. ಆದರೆ ಇವ್ರ ಬಗ್ಗೆ ಹೇಳಬಹುದಾದ ಕೆಲವು ಮಾತುಗಳಿವೆ. ಅದೇನಂತಂದರೆ, ಈಗ ರಾಜ್ಯಸಭೆಗೆ ಆಯ್ಕೆ ಆಗಿದ್ದನ್ನು ನಾನು ಹೇಳಬೇಕು ಅಂದ್ಕೊಂಡಿದ್ದೆ, ಅಲ್ಲೇ ಬಂದುಬಿಟ್ಟಿದ್ದೆ, ನನಗೆ ಗಮನಿಸಿರಲಿಲ್ಲ. ಅಲ್ಲೇ ಅವರು ಮೊದಲನೇ ದಿವಸ ಅವರು ಭಾಷಣ ಮಾಡೋದಕ್ಕೆ 5 ನಿಮಿಷ ಕೊಟ್ಟರು. ಕನ್ನಡದವರಂದ್ರೆ ತಿರಸ್ಕಾರ ಅಂತ ಏನಲ್ಲ, ಅಲ್ಲೆಲ್ಲ ಹಾಗೆ ಇರುತ್ತೆ ರೂಲ್ಸು 108. ಜಗ್ಗೇಶ್ಗೂ ಕೂಡ 5 ನಿಮಿಷ ಮಾತಾಡಿ ಅಂತ ಹೇಳಿದರು. 5 ನಿಮಿಷದಲ್ಲಿ ಮಾತು ಶುರು ಮಾಡೋಕ್ಕೆ ಆಗಲ್ಲ ಸಾಹಿತಿಗಳಿಗೆ, ನಿಜವಾದ ಸಾಹಿತಿಗಳಿಗೆ, ಭಾಷಣಕಾರರಿಗೆ ಮಾತು ಶುರು ಮಾಡೋಕ್ಕೆ 5 ನಿಮಿಷ ಬೇಕು. 5 ನಿಮಿಷ ಮಾತಾಡಿ ಅಂದರೆ ಆಗ ಅವ್ರು ಇಂಗ್ಲೀಷಲ್ಲೇ ಮಾತಾಡಿದ್ರು. ಆದರೆ ಅದನ್ನು ಒಂದು ಯೂಟ್ಯೂಬ್ ಒಂದು ಇದರಲ್ಲಿ ಚಾನಲ್ನಲ್ಲಿ ನಾನು ಮಾತಾಡ್ಬೋದಾ ಅಂತ ಕೇಳ್ತಾ ಇದ್ದಾರೆ ಅನ್ನೋ ಥರ, ಅಂದರೆ ಅಷ್ಟು ಸೌಜನ್ಯ ಅಂತ. ಹಾಗೆ ಅವ್ರ ಸೌಜನ್ಯಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ ಒಂದಷ್ಟು ವಿಷಯಗಳಿವೆ. ಅದಕ್ಕಿಂತ ಮುಂಚೆ ಇನ್ನೊಂದಷ್ಟು ವಿಷಯಗಳನ್ನು ಪ್ರಸ್ತಾಪ ಮಾಡೋಣವ ಅಂತ ಅಂದ್ಕೊಳ್ತೀನಿ. ಇರಲಿ ಬಿಡಿ. ಅವರು ಎಷ್ಟು ಯಾವುದೇ ಇದಕ್ಕೆ ಹೋಗಲಿ, ಯಾವುದೋ ಒಂದು ಸಮಾರಂಭ ಅಂದರೆ ಬಹಳ ಗ್ರ್ಯಾಂಡ್ ಅಲ್ಲದಿರುವ, ಗ್ರ್ಯಾಂಡ್ ಆಗಿಲ್ಲದಿರುವ ಮೈಸೂರು ಸಿಲ್ಕ್ ಸೀರೆನ ಉಟ್ಟಿದ್ದು ನೋಡಿದ್ದೆ ನಾನು. ಯಾವುದೋ ಒಂದು ಪುನೀತ್ ರಾಜ್ಕುಮಾರ್ಗೆ ಸಂಬಂಧಪಟ್ಟ ಹಾಗೆ ಅವರು ಹೋದ್ಮೇಲೆ ಯಾವುದೋ ಸಭೆ ಅದು, ಅವರು ದಿವಂಗತರಾದಮೇಲೆ ಅಲ್ಲೊಂದು ಮೈಸೂರು ಸಿಲ್ಕ್ ಸೀರೆ ಉಟ್ಟಿದ್ದು. ಉಳಿದಂತೆ ಅವರು ಕಾಟನ್ ಸೀರೆ ನಾನು ನೋಡಿದ್ದೀನಿ ಬೇಕಾದಷ್ಟು ಸಿನಿಮಾಗಳಲ್ಲಿ. ಬಡವರು ಅಂತ ಹೇಳಿಬಿಟ್ಟು ಕಾಟನ್ ಸೀರೆ ಉಡ್ಸ್ಬಿಡ್ತಾರೆ. ಅಂಗಡಿಯಿಂದ ಕೊಂಡ್ಕೊಂಡು ಬಂದು 900 ರೂಪಾಯಿನ ಕಾಟನ್ ಸೀರೆ ಉಡ್ಸ್ಬಿಡ್ತಾರೆ. ಸುಮ್ಮನೆ ಉದಾಹರಣೆಗೆ ಹೇಳೋದಾದರೆ, ಬಂಗಾರದ ಮನುಷ್ಯ ಸಿನಿಮಾದಲ್ಲಿ ಭಾರತಿಯವರು ಕಲ್ಲೆಡವಿ ಬಾವಿ ಒಳಗೆ ಬಿದ್ದೋಗ್ತಾರೆ. ರಾಜ್ಕುಮಾರ್ ಗೂಳಿ ಜೊತೆ ಯುದ್ಧ ಮಾಡ್ತಿರ್ತಾರೆ. ಗೂಳಿ ಅಟ್ಸ್ಕೊಂಬಂದಿರ್ತಲ್ಲ ಗೂಳಿ.
ಅಲ್ಲಿ ಒಬ್ಬಳು ಕೂಗಬೇಕು, ಇಲ್ಲದೇ ಇವ್ರು ಬಾವಿ ಒಳಗೆ ಬಿದ್ದರೂ ರಾಜ್ಕುಮಾರ್ ಗೊತ್ತಾಗೋದು ಹೇಗೆ ಅಲ್ವಾ, ಸಿನಿಮಾ ತಂತ್ರ. ಒಬ್ಬ ಹೆಣ್ಮಗಳು ಅಲ್ಲಿ ಬಂದು ಅದೇನೋ ಏನೋ ಹೆಸರಿದೆ ಅಲ್ಲಿ ಭಾರತಿಗೆ, ಬಿದ್ದೋಗಿದ್ದಾರೆ ಬಾವಿ ಒಳಗೆ, ಯಾರೋ ಬನ್ರಪ್ಪ, ಅಷ್ಟೇ ಡೈಲಾಗ್ ಆಕೆಗೆ. ಅವಳು ಉಟ್ಟಿದ್ದ ಸೀರೆ ಎಂಥದ್ದು ಗೊತ್ತಾ? ಸ್ಟಾರ್ಚ್ ಮಾಡಿ ಐರನ್ ಮಾಡಿ ಅಂಗಡಿಯಿಂದ ಹೊಸದಾಗಿ ತಂದಿರುವ 900 ರೂಪಾಯಿನ ಕಾಟನ್ ಸೀರೆ. ಕಾಟನ್ ಸೀರೆಯಲ್ಲಿ ತುಂಬ ಬೆಲೆ 3000 ಸೀರೆಯೂ ಇದೆ. ಆದ್ದರಿಂದ ಇದು ಅಸಹಜ ಅಲ್ವೇ ಒಬ್ಬ ಹಳ್ಳಿ ಹೆಣ್ಮಗಳು ಅಂತ ಹೇಳಿ ನಾನು ತುಂಬ ಸಲ ಅಂದ್ಕೊಂಡಿದ್ದೀನಿ. ಬಟ್ ಏನಾಗುತ್ತೆ ಅಂದರೆ ಸಿನಿಮಾದವ್ರಿಗೆ 108 ವ್ಯವಹಾರದಲ್ಲಿ ಅದನ್ನೆಲ್ಲ ಗಮನಿಸೋದಕ್ಕೆ ಸಾಮಾನ್ಯವಾಗಿ ಸಾಧ್ಯ ಆಗೋದಿಲ್ಲ. ಅಂದರೆ ಕಲಾತ್ಮಕ ಚಿತ್ರಗಳನ್ನು ಮಾಡ್ತಾರೆ ಬಿಡಿ. ಸೊ ಇವರು 900 ರೂಪಾಯಿ ಸೀರೆ ಅಂತಲೇ ಹೇಳೋಣ, ತೀರಾ 150 ರೂಪಾಯಿನ ಸೀರೆ ಎಲ್ಲ ಉಡಲ್ಲ. ಎಲ್ಲೋದ್ರೂ ಕಾಟನ್ ಸೀರೆ ಉಟ್ಕೊಳ್ತಾರೆ. ಮತ್ತು ಸ್ಟಾರ್ಚ್ ಮಾಡಿ ಐರನ್ ಮಾಡಿರೋ ಕಾಟನ್ ಸೀರೆ ಉಟ್ಟರೆ ಅದೊಂಥರ ಫ್ರೆಶ್ ಇರುತ್ತೆ. ಒಂದೊಂದು ಸಲಕ್ಕೂ ಸ್ಟಾರ್ಚ್ ಮಾಡ್ತಾರೆ. ಒಂದು ಸಲ ಸ್ಟಾರ್ಚ್ ಐರನ್ ಮಾಡಿದರೆ ಅದನ್ನು 3, 4, 5, 6 ಸಲ ಬಳಸಬಹುದು ಅಂತ ನಮ್ಮೆಲ್ಲರ ಅನುಭವ ಅದು. ಎರಡನೇ ಸಲ, ಮೂರನೇ ಸಲ, ನಾಲ್ಕನೇ ಸಲ ಅದನ್ನು ಉಟ್ಕೊಳ್ತಾ ಹೋದ ಹಾಗೆ ಅದಾದಷ್ಟು ಮುದುರ್ಕೊಳ್ಳುತ್ತೆ, ಸುಕ್ಕಾಗುತ್ತೆ, ತೆಳ್ಳಗಾಗುತ್ತೆ, ಸ್ಟಾರ್ಚ್ ಹೊಟ್ಟೋಗುತ್ತೆ. ಅಂಥ ಸೀರೆಗಳನ್ನೇ ಇವರು ಉಡ್ತಾರೆ. ಎಲ್ಲಿ ಲೋಕಸಭೆ ಅಲ್ಲ, ರಾಜ್ಯಸಭೆಯಲ್ಲೂ ಅಂಥ ಸೀರೆನ ಅವರು ಉಟ್ಟಿದ್ದನ್ನು ನಾನು ನೋಡಿದೆ. ಅಷ್ಟು ಸರಳತೆ ಅಂತ ಅನ್ನೋದಕ್ಕೆ ಹೇಳಿದೆ. ಆಮೇಲೆ ಸಾಮಾನ್ಯವಾಗಿ ಹೇಳ್ತಾರೆ, ಕುತ್ತಿಗೆನಲ್ಲೊಂದು ಕರಿಮಣಿ ಸರ, ಕಿವಿನಲ್ಲೊಂದು ಪುಟ್ಟ ಓಲೆ, ಇನ್ನೇನೂ ಒಡವೆ ಇಲ್ಲ ಅವ್ರಿಗೆ. ಕೈನಲ್ಲಿ ಗಾಜಿನ ಬಳೆಗಳಿರಬಹುದು ಅನಿಸುತ್ತೆ, ಗಮನಿಸಿದ್ರೆ ಗೊತ್ತಾಗುತ್ತೆ. ಸರಿ ಹೀಗೆ ಅಂಥೇಳಿ ನಾನಿನ್ನೊಂದು ಗಮನಿಸ್ತಾ ಇದ್ದೀನಿ, ಯಾರೂ ಮೆನ್ಷನ್ ಮಾಡಿಲ್ವಾಗ ನಾನು ಮಾಡೋಣ ಅಂತ. ಈಗ ವಯಸ್ಸಾಗಿರೋದ್ರಿಂದ ಕೂದಲು ಕಡಿಮೆ, ವಯಸ್ಸಾಗ್ತಾಗ್ತಾ ಕೂದಲು ಚಿಕ್ಕದಾಗ್ಬಿಡ ಉದುರು ಬಿಡುತ್ತಲ್ಲ, ಆವಾಗ ಗಂಟು ಹಾಕ್ಕೊಳ್ಬೇಕಲ್ಲ, ಜಡೆ ಹಾಕ್ಕೊಳ್ಳೋದು, ಕೂದಲು ಬಿಟ್ಕೊಂಡು ತಿರ್ಗೋದು ಎಲ್ಲ ಮಾಡೋರಲ್ಲ ಇವರು. ಪುಟ್ಟ ಗಂಟಾಗತ್ತೆ, ಗಂಟು ಪುಟ್ಟ ಗಂಟಾಗ್ಬಿಡುತ್ತೆ. ಆ ಗಂಟಿಗೆ ಮಲ್ಲಿಗೆ ಹೂನ ಗುಂಡಗೆ ಸುತ್ತೋದು. ಕೂದಲು ತುಂಬ ಇದ್ದು ಚಿಕ್ಕ ವಯಸ್ಸಿನಲ್ಲಿ ದಪ್ಪ ಗಂಟು, ಕಲ್ಪನಾ ತಮ್ಮ ಸಿನಿಮಾಗಳೆಲ್ಲ ಹಾಕೋತಿದ್ರಲ್ಲ ದಪ್ಪ ಗಂಟು, ಅದಕ್ಕೆ ಮಲ್ಲಿಗೆ ಹೂವಿನ ಮಾಲೆ ಸುತ್ತಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ವಯಸ್ಸಾದ ಮೇಲೆ ಪುಟ್ಟ ಗಂಟಾಗುತ್ತಲ್ಲ, ಅದಕ್ಕೂ ಕೂಡ ಮಲ್ಲಿಗೆ ಹೂವಿನ ತೊಗೊಂಡು ಸುತ್ತಕೊಳ್ಳೋದು. ಇದು ನನಗೂ ತುಂಬ ಇಷ್ಟ, ನಾನು ಮಾಡ್ತಾಯಿದ್ದೆ ಕಾಲೇಜ್ಗೆ ಹೋಗುವಾಗ. ಆದರೆ ಏನಾಗುತ್ತೆ ಅಂತಂದರೆ, ಹಾಗೆ ಸುತ್ಕೊಂಡು ಪಿನ್ನು ಗಿನ್ನು ಚುಚ್ಚಿ ಪಚ್ಚಿ ಏನು ಮಾಡಿದರೂ ಕೂಡ ಅದು ಲೂಸಾಗಿ ಕೂದಲಲ್ಲ ಹೂವು ಅದು ಜೋತಾಡೋಕ್ಕೆ ಶುರು ಮಾಡಿಬಿಡುತ್ತೆ. ಒಂದು ಸಲ ಒಂದು ಕಡೆ ಜೋತಾಡುತ್ತೆ, ಒಂದೊಂದು ಸಲ ಎರಡು ಕಡೆ ಜೋತಾಡುತ್ತೆ, ಪೂರ್ತಿ ಜೋತಾಡೋಕ್ಕೆ ಶುರು ಮಾಡಿಬಿಡುತ್ತೆ. ಇನ್ನು ತುಂಬ ಜನ ಒಪ್ಪಲ್ಲ. ನಮ್ಮ ಮನೇಲಂತೂ ಮನೆಯವರು, ನನ್ನ ಗಂಡನೇ, ಇದೇನಿದು ಮಾಧುರಿ ದೀಕ್ಷಿತ್ ಥರ ಹೂನ ನೇತಾಡಿಸ್ಕೊಂಡಿರೋದು, ಬಿಗ್ಗಿಯಾಗಿ ಮುಡ್ಕೋ ಅಂತ. ಅದಕ್ಕೆ ಸುತ್ತಕ್ಕೂ ಬಿಡ್ತಿರ್ಲಿಲ್ಲ. ಒಂದು ಪುಟ್ಟ ಉಂಡೆ ಮಾಡಿ ಗಂಟೊಂದು ಉಂಡೆ, ಗಂಟು ಮೇಲೆ ಇನ್ನೊಂದು ಉಂಡೆ ಅಂತ ಹೂವನ್ನು ಕೂರಿಸ್ಕೋಬೇಕಿತ್ತು. ಇವರಿಗೆ ಪಾಪ ಪುಣ್ಯವಂತೆ, ಯಾರೂ ಆ ಥರ ಎಲ್ಲ ಹೇಳೋರಿಲ್ಲ ಅಂತ ಅಂದ್ಕೊಳ್ತೀನಿ ನಾನು. ಯಾವುದೇ ಸಭೆ ಸಮಾರಂಭ ಇರಲಿ ಅವ್ರು ಮಲ್ಲಿಗೆ ಹೂ ಮುಡ್ಕೊಂಬರ್ತಾರೆ, ಮತ್ತು ಆ ಮಲ್ಲಿಗೆ ಹೂವು ಕಾಣಿಸ್ತಾ ಇರುತ್ತೆ, ಅವರು ಎಷ್ಟೋ ಸಲ ಹಿಂಗೆ ನೇತಾಡ್ತಿರುತ್ತೆ, ಹಾಗಾಗಿ ಹಾಗಾಗಿ ಇರ್ತಾರೆ ಅವರು. ಮಲ್ಲಿಗೆ ಹೂ ಮುಡಿದೇ ಇರೋ ದಿನವೇ ಇಲ್ಲ ಅಂತ ನಾನು ತುಂಬ ಸಲ ಗಮನಿಸಿದ್ದೀನಿ. ಇದೊಂದನ್ನು ಹೇಳಬೇಕಂತಿತ್ತು ನನಗೆ. ಮತ್ತು ಅವರ ಮಗಳು ಅಂಕಿತಾ ಅವರು ವೀಕೆಂಡ್ ವಿತ್ ರಮೇಶಲ್ಲಿ ಭಾಗವಹಿಸಿದ್ರು. ಅಲ್ಲಿ ನಮಗೆ ಅವರ ವೈಯಕ್ತಿಕ ವಿಷಯಗಳು, ಗಂಡ ಹೆಂಡತಿ ಇಬ್ಬರನ್ನೂ ಮಾಡಿದರು ಇವರು ರಮೇಶ್ ಕಂಟಿನ್ಯೂಸ್ ಆಗಿ, ಒಂದು ದಿವಸ ಗಂಡ ಇನ್ನೊಂದು ದಿವಸ ಹೆಂಡತಿ ಆ ಥರ. ಆಗ ಅವರು ಅವ್ರದ್ದು ಲವ್ ಮ್ಯಾರೇಜ್ ಅಂತೆ ಇತ್ಯಾದಿ ಮಾತೆಲ್ಲ ಕೇಳಿದರು, ಹೇಗೆ ಆಟೋದಲ್ಲಿ ಕೂತ್ಕೊಂಡು ಪ್ರಪೋಸ್ ಮಾಡಿದ್ರಂತೆ, ನೀವು ಟೈಮ್ ತೊಗೊಂಡ್ರಂತೆ ಅಂತೆಲ್ಲ. ಆಗ ಅವ್ರು ಹೇಳಿದರು, ಮುದುಕರದೆಲ್ಲ ಏನು ಬಿಡಿ ಅಂತಂದಿದ್ದರು, ಅದನ್ನೆಲ್ಲ ಏನು ಕೇಳ್ತೀರಿ ನೀವು ಬಿಡಿ ಅಂತಂದಿದ್ದರು. ಸೊ ಅವ್ರ ಮಗಳ ಹೆಸರು ಅಂಕಿತಾ ಅಂತ. ಆಕೆ ಆಗ ಫಾರಿನಲ್ಲಿದ್ದಾರೆ ಅಂತಷ್ಟೇ ಗೊತ್ತಿತ್ತು. ಆಮೇಲೆ ಅವರು ಋಷಿ ಸುನಕ್ ಬ್ರಿಟನ್ ಪ್ರಧಾನಮಂತ್ರಿಯ ಹೆಂಡತಿ ಅಂತಾಯಿತು. ಅವ್ರು ಇಂಡಿಯಾ ದೇಶಕ್ಕೆ ಬಂದಿದ್ದು ಯಾವುದು ರಾಮ, ಅಯೋಧ್ಯೆಯ ರಾಮನ ಬಾಲರಾಮನ ಮೂರ್ತಿಯ ಪ್ರತಿಷ್ಠಾಪನೆ ಸಂದರ್ಭದಲ್ಲಿ ಅವರು ಓಡಾಡಿದ್ದು, ಚಪ್ಪಲಿ ಬಿಚ್ಚಿ ನಮಸ್ಕಾರ ಮಾಡಿದ್ದು ಇತ್ಯಾದಿನ ನಮ್ಮ ದೂರದರ್ಶನ ಚಾನೆಲ್ಗಳು ಹೈಲೈಟ್ ಮಾಡಿ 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 ತೋರಿಸ್ತಾಯಿದ್ವು. ಅದಕ್ಕಿಂತ ಮುಖ್ಯವಾದ ಇನ್ನೊಂದಿದೆ, ಅವರು ಪುಟ್ಟ ಮಗು 6 ತಿಂಗಳು ಆಗಿಲ್ಲ, ಅದೇ ಫೀಡ್ ಮಾಡ್ತಾಯಿದ್ದ ಮಗುನ ಬಿಟ್ಟು ನಾನು ಹೋದೆ ಅಂತ ಹೇಳ್ತಾರೆ ಅಲ್ಲಿ ಸಂದರ್ಶನದಲ್ಲಿ, ವೀಕೆಂಡ್ ವಿತ್ ರಮೇಶ್ ಸಂದರ್ಶನದಲ್ಲಿ. ಯಾಕೆಂದರೆ ಶುರು ಮಾಡಾಗೋಗಿದೆ, ಗಂಡ ಒಂದು ಕಡೆ ಕೆಲಸ ಮಾಡಬೇಕು, ಹೆಂಡತಿ ಒಂದು ಕಡೆ ಕೆಲಸ ಮಾಡಬೇಕಾದ ಅನಿವಾರ್ಯತೆ ಬಂದಾಗ ಅವರು ಬೆಂಗಳೂರು ಬಿಟ್ಟು ಬಹುಶಃ ಬೊಂಬಾಯಿಗೆ ಇವ್ರು ಹೋದರು, ಅಮೇರಿಕಾಗೆ ಅವರು ಹೋದರು ಅಂತ ಕಾಣುತ್ತೆ. ಅಷ್ಟು ಪುಟ್ಟ ಮಗಳನ್ನು, ಮಗುನ ಅವರ ತಂಗಿಯ ಕೈನಲ್ಲಿ ಕೊಟ್ಟು ಹೋದೆ ಅಂತ ಅನ್ನೋದನ್ನು ಅವ್ರು ಹೇಳ್ತಾರೆ. ಆಕೆ ಅಂಕಿತ, ಅವಳು ಬೆಳೆದದ್ದೆಲ್ಲ ಅಮೇರಿಕಾದಲ್ಲೇ ಆದಿದ್ದರಿಂದ ಆಕೆಗೆ ಕನ್ನಡ ಬರಲ್ಲ, ಮಾತಾಡೋಕ್ಕೆ ಬರಬಹುದು ಅನಿಸುತ್ತೆ ಮನೆಯಲ್ಲಿ ಮಾತಾಡೋದ್ರಿಂದ, ಬಟ್ ಓದೋಕ್ಕೆ ಬರೆಯೋಕ್ಕೆ ಬರಲ್ಲ. ಪ್ರಜಾವಾಣಿ ಏನು ಮಾಡ್ತು ಅಂತಂದರೆ, ಪೂರ್ಣಚಂದ್ರ ತೇಜಸ್ವಿ ಅವರ ಮಗಳು ಸುಸ್ಮಿತಾ ಅವಳಿಂದ ಒಂದು ಲೇಖನ, ಇವರು ಅಂಕಿತಾ ಇವರಿಂದ ಒಂದು ಲೇಖನನ ಅವ್ರ ಹೆಸರಿನಲ್ಲೇ ಪ್ರಕಟಿಸ್ಬಿಡ್ತು ಯಾವುದೋ ಒಂದು ಸಂದರ್ಭ. ನನಗೆ ಗೊತ್ತಿತ್ತು ಇವರಿಬ್ಬರಿಗೂ ಕನ್ನಡ ಓದೋಕ್ಕೆ ಬರೆಯೋಕ್ಕೆ ಬರಲ್ಲ. ಇಬ್ರಿಗೂ ಅಂತ ಹೇಳ್ತಿದ್ದೀನಿ, ತೇಜಸ್ವಿ ಅವರ ಮಕ್ಕಳಿಗೆ ಕನ್ನಡ ಓದೋಕ್ಕೆ ಬರೆಯೋಕ್ಕೆ ಬರಲ್ಲ. ಒಬ್ರನ್ನ ಎಲ್ಲಿ ಸಾಕ್ತಾರೆ, ಯಾವ ಸ್ಕೂಲಲ್ಲಿ ಎಲ್ಲಿ ಬೆಳೆಸ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು ಅಲ್ವಾ. ಕನ್ನಡ ಮೇಷ್ಟ್ರ ಮಕ್ಕಳಿಗೆಲ್ಲ ಕನ್ನಡ ಬರಬೇಕು, ಡಾಕ್ಟ್ರಲ್ಲಿ ಮಕ್ಕಳೆಲ್ಲ ಡಾಕ್ಟ್ರ್ ಆಗಬೇಕು ಅಂತ ಏನು ರೂಲ್ಸ್ ಏನಿಲ್ವಲ್ಲ. ಆದ್ದರಿಂದ ಆದರೆ ಅವ್ರ ಹೆಸರಲ್ಲಿ ಅದನ್ನು ಪ್ರಕಟ ಮಾಡಬಾರ್ದಾಗಿತ್ತು. ಯಾರೋ ಒಬ್ರು ಆಕ್ಷೇಪಣೆ ತೆಗೆದ್ರು, ಅಂಕಿತಾಗೂ ಸುಸ್ಮಿತಾಗೂ ಕನ್ನಡ ಓದೋಕ್ಕೆ ಬರೆಯೋಕ್ಕೆ ಬರಲ್ಲ.
ಮತ್ತವ್ರು ಹೇಗೆ ಬರೆದ್ಯಾರೆ ಅಂತ ಒಳ್ಳೆ ಲೇಖನ ಅಂದಾಗ ಪ್ರಜಾವಾಣಿ ಎಂಥದ್ದು ಸಂಪಾದಕ ಮಂಡಳಿ ಸ್ಪಷ್ಟನೆಯನ್ನು ಕೊಡ್ತು. ಅವ್ರ ಬಾಯಿಂದ ವಿಷಯ ತಿಳ್ಕೊಂಡು ಪ್ರಜಾವಾಣಿ ಸಂಪಾದಕ ಬಳಗ ಆ ಲೇಖನವನ್ನು ತಯಾರು ಮಾಡಿದೆ ಅಂಥೇಳಿ ಅಂತ ಅದರ ಹಿಂದೆ. ಆಮೇಲೆ ಇವರು ಇನ್ನೊಂದು, ಚಿಕ್ಕ ವಯಸ್ಸಿನಲ್ಲಿ ಪ್ಯಾಂಟು ಶರ್ಟು ಹಾಕ್ಕೊಂಡು ಕೂದಲನ್ನ ಬಾಬ್ ಕಟ್ ಮಾಡ್ಕೊಂಡಿದ್ದು ಫೋಟೋಗಳನ್ನು ಕೂಡ ತೋರಿಸಿದ್ರು ಅವರು. ಆವಾಗ ಅವರು ದೇವದಾಸಿ ಪದ್ಧತಿ ನಿರ್ಮೂಲನೆ ಮಾಡ್ತೀನಿ ಅಂತ ಹೇಳುವ ಒಂದು ಸಮಾಜ ಸೇವೆ ನೋಡಿ, ಸಾಹಿತ್ಯಕ್ಕಿಂತ ಹೆಚ್ಚು ಸಮಾಜ ಸೇವೆ ಅಂತ ಅಂದ್ಕೊಂಡು ಹೊರಟ್ರಂತೆ. ಆವಾಗ ಇವರು ಅಲ್ಲಿ ದೇವದಾಸಿಗಳು ವಾಸ ಮಾಡೋ ಜಾಗಕ್ಕೆ ಹೋಗಿ ಅವ್ರ ಜೊತೆ ಮಾತಾಡಬೇಕಲ್ಲ, ಮೊದಲು ವಿಶ್ವಾಸ ಗಳಿಸ್ಕೋಬೇಕಲ್ಲ, ಕಲ್ಲಿಂದ ಹೊಡೆದು ಓಡಿಸಿದಾರಂತೆ ಇವರನ್ನು, ನೀನೇನೇ ಮಾಡ್ತೀಯಾ ಅಂದ್ಬಿಟ್ಟು. ಅದಕ್ಕೆ ಇವ್ರು ಹೇಳ್ತಾರೆ, ಅವರ ತಂದೆ ಹೇಳಿದ್ರಂತೆ, ಸುಧಾ ಆಗಿನ್ನೂ ಅವ್ರ ಮದುವೆ ಆಗಿರಲಿಲ್ಲ, ಅವ್ರು ಹೇಳಿದ್ರಂತೆ, ನೀನು ದೇವದಾಸಿಗಳ ಹತ್ರ ಹೋಗಬೇಕಾದ್ರೆ ಈ ರೀತಿ ಪ್ಯಾಂಟು ಶರ್ಟು ಹಾಕ್ಕೊಂಡು ಬಾಬ್ ಕಟ್ಟೆಲ್ಲ ಮಾಡ್ಕೊಂಡು ಹೋದರೆ ಅವ್ರಿಗೆ ನಿನ್ನ ಬಗ್ಗೆ ವಿಶ್ವಾಸ ಮೂಡುತ್ತಾ, ಅನುಮಾನ ಬರೋದಿಲ್ವೇ? ಅದೇ ಯಾಕೆಂದರೆ ನೊಂದವರು, ತಳವರ್ಗದವರು, ಶೋಷಣೆಗೆ ಗುರಿಯಾದವರು ಅಷ್ಟು ಸುಲಭವಾಗಿ ನಂಬ್ತಾರೆಯೇ ಅಂತ. ಆಗ ಅವ್ರಿಗೆ ಹೊಳಿತಂತೆ, ಜಡೆ ಹಾಕ್ಕೊಂಡು ಕಾಟನ್ ಸೀರೆ ಉಟ್ಕೊಂಡು ಹೋಗಿ ಅಂತೂ ಅವರು ದೇವದಾಸಿಗಳ ಏನು ಪುನರ್ವಸತೀಕರಣ ಅಂತ ಹೇಳಿ ಕರಿತೀವಿ ನಾವು. ಅಂದರೆ ಅವರು ದೇವದಾಸಿ ಪದ್ಧತಿಯನ್ನು ಬಿಟ್ಟು ಬದುಕಿಗೆ ಅವಲಂಬನೆ ಮಾಡೋದಕ್ಕೆ ಇನ್ನೊಂದಿಲ್ಲ. ಯಾಕೆಂದರೆ ಅವ್ರಿಗೆ ವಿದ್ಯೆ ಇಲ್ಲ, ಅವ್ರಿಗೆ ನೌಕರಿ ಸಿಗೋಲ್ಲ, ಅವ್ರಿಗೆ ಸಾಕುವ ಕುಟುಂಬ ಇಲ್ಲ, ಬದುಕಿಗೆ ಬೇರೆ ದಾರಿ ಇಲ್ಲ. ಆದ್ದರಿಂದ ಆಗ ಇವರು ಏನು ಮಾಡಿದ್ರು ಅಂತಂದರೆ, ಅವ್ರಿಗೆ ಬಟ್ಟೆಗಳನ್ನು ಸೇರಿಸಿ ಹೊಲಿಯುವ ಬಟ್ಟೆಗಳಿಗೆ ಸಂಬಂಧಪಟ್ಟ ಯಾವುದೋ ಒಂದು ಕೈಗಾರಿಕೆ ಥರ ಮಾಡಿಕೊಟ್ಟು ಶಾಲು, ಬಟ್ಟೆ ಬಟ್ಟೆ ಬಟ್ಟೆನೇ ಜೋಡಿಸಿ ತೇಪೆ ಹಾಕ್ತಾರೆ. ಅದಕ್ಕೆ ಅದು ಏನೋ ಒಂದು ಹೇಳಿ ಪದ ಕರೀತಾರೆ ಅದನ್ನು. ಯಾರು ಮೋದಿಯವರು ಬೆಂಗಳೂರಿಗೆ ಬಂದಾಗ 3000 ಜನ ದೇವದಾಸಿಯರು ಒಬ್ಬೊಬ್ಬರು ಒಂದೊಂದು ಹೊಲಿಗೆ ಹಾಕಿ 3000 ಹೊಲಿಗೆ ಹಾಕಿದ್ದು ಒಂದು ಶಾಲ್ನಂಥದ್ದು ಬಟ್ಟೆಯನ್ನು ಅವರು ಕೊಟ್ಟಿದ್ದರು ಅಂತ. ಅಂದರೆ ಅಷ್ಟು ಅಗಾಧವಾಗಿ ಇವರು ಮಾಡಿದ್ರಿಂದ ದೇವದಾಸಿ ಪದ್ಧತಿ ನಿಂತೋಯ್ತೆ, ಅದೆಲ್ಲ ಮುಖ್ಯ, ಅದನ್ನು ಅವ್ರು ಮಾಡಿದರು ಅಂತ. ಹಾಗಾಗಿ ಇವ್ರನ್ನ ಸಮಾಜ ಸೇವೆಗೆ ಹೆಚ್ಚು ನೆನಿತೀವಿ. ಆದರೂ ಕೂಡ ಅವ್ರ ಪುಸ್ತಕಗಳ ಬಗ್ಗೆ ಮಾತ್ರ ಹೇಳಿದ್ರೆ ಸಾಕು ಅಂತ ಕಾಣುತ್ತೆ. ಆದರೆ ವಿಕಿಪೀಡಿಯಾದಲ್ಲಿ ಒಂದಷ್ಟು ವಿಷಯ ಇದೆ, ಅದನ್ನು ಹೇಳ್ಬಿಡೋಣ ಅಂತ. ಸುಧಾ ಮೂರ್ತಿ ಕನ್ನಡ ಮತ್ತು ಇಂಗ್ಲೀಷ್ನ ಬರಹಗಾರ್ತಿ. ಸುಧಾ ತಮ್ಮ ವೃತ್ತಿಪರ ಜೀವನವನ್ನು ಕಂಪ್ಯೂಟರ್ ವಿಜ್ಞಾನಿ ಮತ್ತು ಇಂಜಿನಿಯರ್ ಆಗಿ ಆರಂಭಿಸಿದರು. ಇವರು ಇನ್ಫೋಸಿಸ್ ಪ್ರತಿಷ್ಠಾನದ ಅಧ್ಯಕ್ಷರಾಗಿದ್ದಾರೆ ಹಾಗೂ ಬಿಲ್ಗೇಟ್ಸ್ ಪ್ರತಿಷ್ಠಾನದ ಸಾರ್ವಜನಿಕ ಆರೋಗ್ಯ ಉಪಕ್ರಮಗಳ ಸದಸ್ಯರಾಗಿದ್ದಾರೆ. ಸುಧಾ ಕುಲಕರ್ಣಿ ಅಂತ ಅವ್ರ ತಂದೆ ಹೆಸರು ಸೇರಿಸಿ ಧಾರವಾಡ ಜಿಲ್ಲೆಯ ಶಿಗ್ಗಾಂವ್, ಈಗ ಹಾವೇರಿ ಜಿಲ್ಲೆಯಲ್ಲಿದೆ. ಮತ್ತು ವಿದ್ಯಾಭ್ಯಾಸ ಹುಬ್ಬಳ್ಳಿಯ BVV ಕಾಲೇಜಿನಿಂದ ಇಂಜಿನಿಯರಿಂಗ್ BA, ಬೆಂಗಳೂರಿನ ಟಾಟಾ ವಿಜ್ಞಾನ ಮಂದಿರದಿಂದ ಇದನ್ನು ಓದಿದೆ. ಆಮೇಲೆ ಇವರ ಬಗ್ಗೆ ಒಂದಷ್ಟು ಮಾಹಿತಿ ಇದೆ, ಅಲ್ಲಿ ಅವ್ರ ಪುಸ್ತಕಗಳ ಬಗ್ಗೆ ಬರುತ್ತೆ.
ಇವರು 1950ರಲ್ಲಿ ಇಸ್ವಿ ಸಿಕ್ತು ನೋಡಿ. ಹೋ, ನನ್ನ ವಯಸ್ಸೇ ಅಂದರೆ ನಾನು 50ರಲ್ಲಿ ಹುಟ್ಟಿದ್ದು ಅಂತ ಅರ್ಥ ಅಷ್ಟೇ ಅಂದ್ಕೊಂಡಿದ್ದೆ ನಾನು, ನನ್ನ ವಯಸ್ಸೇ ಅಂತ. ಧಾರವಾಡ ಅಂದರೆ ಆವಾಗ ತುಂಬ ದುಃಖ ಆಗ್ಬಿಡುತ್ತೆ, ನನ್ನ ವಯಸ್ಸಿನವರೇ ಇಷ್ಟೊಂದು ದೊಡ್ಡ ಸಾಧನೆ ಮಾಡುವಾಗ ನಾವೇನು ಮಾಡಿಲ್ವಲ್ಲ ಅಂತ. ಧಾರವಾಡ ಜಿಲ್ಲೆಯ ಶಿಗ್ಗಾಂವು, ಹಾವೇರಿ ಈಗ ಗ್ರಾಮದ ಕುಲಕರ್ಣಿ ಮನೆತನದಲ್ಲಿ 1950 ಆಗಸ್ಟ್ 19 ಜನಿಸಿದರು. ದೇಶಪಾಂಡೆ ಸುಧಾಮೂರ್ತಿಯವರ ಸೋದರಿ ಜಯಶ್ರೀ ದೇಶಪಾಂಡೆ ಮತ್ತು ಅವರ ಪತಿ ಗುರುರಾಜ್ ದೇಶಪಾಂಡೆ ಜೊತೆಗೂಡಿ ಉದ್ಯಮಶೀಲತೆ ಗುಣ ಬೆಳೆಸುವ ಮಹತ್ವದ ಉದ್ದೇಶದೊಂದಿಗೆ 1996ರಲ್ಲಿ ಹುಟ್ಟುಹಾಕಿದ ದೇಶಪಾಂಡೆ ಪ್ರತಿಷ್ಠಾನ ವಿನೂತನ ಕಾರ್ಯಕ್ರಮಗಳಿಂದಾಗಿ ಉತ್ತರ ಕರ್ನಾಟಕದಲ್ಲಿ ಸಾಮಾಜಿಕ ಬದಲಾವಣೆಗೆ ಕಾರಣವಾಗಿದೆ ಅಂತ ಹೇಳಿ ಬಾಲ್ಯ ಮತ್ತು ಶಿಕ್ಷಣ ಅಂತ ಹೇಳ್ತಾರೆ. ಇದನ್ನೆಲ್ಲ ನಾವು ಆಗಲೇ ಹೇಳಿದ ಹಾಗೆ ನೆನಪು. ವೃತ್ತಿ ಜೀವನ ಅಂತ ಹೇಳ್ತಾರೆ, ಅಲ್ಲಿ ಅದನ್ನು ಕೂಡ ನಾನು ಹೇಳಿದಾಗ ನೆನಪು. ಸಾಹಿತ್ಯ ಬಹಳ ಮುಖ್ಯವಾದದ್ದು, ಇದರ ಬಗ್ಗೆ ನಾನು ಬರ್ತೀನಿ. ಯಾಕೆಂದರೆ ನನಗೆ ಗೊತ್ತು ಇವರು ತುಂಬ ಪುಸ್ತಕ ಬರೆದಿದ್ದಾರೆ ಅಂತ. ಅದು ಯಾವುದೋ ಎರಡು ಪುಸ್ತಕದ ಹೆಸರು ಹೇಳ್ಬಿಟ್ಟು ನಿಲ್ಲಿಸ್ಬಿಟ್ರಲ್ಲ. ಇವರ ಹಲವು ಸುಧಾಮೂರ್ತಿಯವರು ಹಲವು ಕೃತಿಗಳನ್ನು ಪ್ರಕಟಿಸಿದ್ದಾರೆ. ಕೆಲವು ಕೃತಿಗಳು ಕನ್ನಡ ಪತ್ರಿಕೆಗಳಲ್ಲಿ ಧಾರಾವಾಹಿಯಾಗಿ ಪ್ರಕಟವಾಗಿವೆ. ಕನ್ನಡ ಕೃತಿಗಳು ಹಕ್ಕಿಯ ತೆರದಲ್ಲಿ, ಶಾಲಾ ಮಕ್ಕಳಿಗಾಗಿ ಕಂಪ್ಯೂಟರ್ ಅದು ಬಂತು, ಕಾವೇರಿಯಿಂದ ಮೇಕಾಂಗಿಗೆ, ಮೇಕಾಂಗ್ ಅಲ್ಲ ಅದು ಮೀಕಾಂಗ್ ಆಗಬೇಕು. ಹಿಮಾಲಯದಿಂದ ಗಂಗಾ ನದಿ ಹುಟ್ಟಿ ಈ ಕಡೆ ಹರಿಯುತ್ತೆ ಅಂತ ಗೊತ್ತಲ್ಲ, ಕಾಶಿ, ಹರಿದ್ವಾರ, ಋಷಿಕೇಶ, ಕಾಶಿ, ಪ್ರಯಾಗ. ಅದೇ ಥರ ಹಿಮಾಲಯದಿಂದ ಈ ಕಡೆ ಅಲ್ಲ ಆ ಕಡೆ ಭಾಗಕ್ಕೂ ಒಂದು ಗಂಗಾ ನದಿಯ ಬ್ರಾಂಚ್ ಹರಿಯುತ್ತೆ, ಮಹಾಗಂಗಾ ಅಂತ ಅದಕ್ಕೆ ಹೆಸರು. ತುಂಬ ದೊಡ್ಡ ನದಿ ಇದು ನೋಡಿರಿ. ಚೀನಾಗೆ ಮಾತ್ರ ದೊಡ್ಡ ನದಿ, ಭಾರತಕ್ಕೆ ಅಷ್ಟೊಂದು ದೊಡ್ಡ ನದಿ ಇಲ್ಲ. ಆ ನದಿ ಕೂಡ ಇದು ಮಾಡಿದೆ, ಎಂಥದ್ದು ಇದು ಮಾಡಿದೆ, ಪಾರ್ಶಿಯಾಲಿಟಿ ಮಾಡಿದೆ. ಚೀನಾಗೆ ತುಂಬ ದೊಡ್ಡ ನದಿ ಹರಿಯುತ್ತೆ, ಮಹಾಗಂಗಾ ಸಂಸ್ಕೃತ ಪದ. ನಮಗೆ ಚೀನಿಗಳಿಗೆ ಅವ್ರೇನು ಮಾಡಿದ್ರು ಗೊತ್ತಾ, ಮಹಾಗಂಗಾ ಹೇಳೋಕ್ಕಾಗಲ್ಲ, ನಾವು ತದ್ಭವ ಮಾಡ್ತೀವಲ್ಲ, ಮೀಕಾಂಗ್ ಅಂತ ನದಿ ಹೆಸರು ಮೀಕಾಂಗ್ ಅಂತ. ನನ್ನ ತಂಗಿ ಅಲ್ಲಿಗೆಲ್ಲ ಹೋಗಿ ನೋಡ್ಕೊಂಡು ಬಂದಿದ್ದಾಳೆ. ಅಲ್ಲಿ ಮಹಾಗಂಗಾ ಅಂತ ಬೋರ್ಡು ಕೂಡ ಇದೆಯಂತೆ, ಕಾವೇರಿಯಿಂದ ಮೀಕಾಂಗಿಗೆ. ಆಮೇಲೆ ಡಾಲರ್ ಸೊಸೆ ಹೇಳಿದ್ವಿ, ಯಾವುದೋ ಒಂದು ಸಿನಿಮಾ ಆಗಿದೆಯಾ ಅದು ಅಲ್ಲ, ಡಾಲರ್ ಸೊಸೆ ಅಲ್ಲ, ಮಹಾಶ್ವೇತೆ ಡಾಲರ್ ಸೊಸೆ ಇವೆರಡು ಪ್ರಸಿದ್ಧ ಅಂತ ಕಾಣುತ್ತೆ. ಅದಲ್ಲದೆ ಅತಿರಿಕ್ತೆ ಇದರ ವಿಮರ್ಶೆ ಓದಿದೆ ಪ್ರಜಾವಾಣಿನಲ್ಲಿ. ಪರಿಧಿ, ಮನದ ಮಾತು ಅನ್ನೋದು ಅಂಕಣ ಬರಹಗಳ ಸಂಗ್ರಹ, ಗುಟ್ಟೊಂದು ಹೇಳುವೆ, ಸಾಮಾನ್ಯರಲ್ಲಿ ಅಸಾಮಾನ್ಯರು, the serpents revenge, ತುಮ್ಮುಲ, ಋಣ, ಅನುಪಮ ಅವ್ರದ್ದು ಋಣ ಅಂತ ಒಂದು ಕಾದಂಬರಿ ಇದೆ, ಯಶಸ್ವಿ, ಸಾಫ್ಟ್ ಮನ ಇದೇ ಇರಬೇಕು ನಾನು ಓದದ್ನಲ್ಲಾಗ, ಏರಿಳಿತದ ದಾರಿಯಲ್ಲಿ, ನೂನಿಯ ಸಾಹಸಗಳು ಅಂತನ್ಬಿಟ್ಟು ಇಂಗ್ಲೀಷಲ್ಲೂ ಕೂಡ ತುಂಬ ಪುಸ್ತಕಗಳನ್ನು ಬರೆದಿದ್ದಾರೆ. ಅಷ್ಟೊಂದು ನಮಗೆ ಅವಶ್ಯಕತೆ ಇಲ್ಲ ಅಂತ ಬಿಡ್ತಾಯಿದ್ದೀನಿ. ಇಂಗ್ಲೀಷಲ್ಲಿ ಬರೆದಿರೋ ಅಷ್ಟೊಂದು ಪುಸ್ತಕಗಳ ಪಟ್ಟಿ ನಮಗೆ ಯಾಕೆ? ಇವ್ರಿಗೆ ಬಂದಿರೋ ಪ್ರಶಸ್ತಿ ಪದ್ಮಶ್ರೀ ಪ್ರಶಸ್ತಿ, ಮತ್ತು ಕರ್ನಾಟಕ ಮುಖ್ಯಮಂತ್ರಿಗಳಿಂದ ಬೆಳ್ಳಿಯ ಪದಕ ಅಂತೆ. IIT ಕಾನ್ಪುರದಿಂದ ಡಾಕ್ಟರ್ ಆಫ್ ಸೈನ್ಸ್ ಗೌರವ, ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂದ ಬಂಗಾರದ ಪದಕ ದೊರಕಿತ್ತು. ರೋಟರಿ ಕ್ಲಬ್ನಿಂದ ಅತ್ಯುತ್ತಮ ಶಿಕ್ಷಕಿ ಪ್ರಶಸ್ತಿ, ಆಮೇಲೆ ಪಬ್ಲಿಕ್ ರಿಲೇಷನ್ ಸೊಸೈಟಿ ಆಫ್ ಇಂಡಿಯಾದವರಿಂದ ರಾಷ್ಟ್ರೀಯ ಪ್ರಶಸ್ತಿ, ಸಮಾಜ ಸೇವೆಗಾಗಿ ಹುಬ್ಬಳ್ಳಿ ದಕ್ಷಿಣ ಭಾಗದ ರೋಟರಿ ಕ್ಲಬ್ನಿಂದ ಪುರಸ್ಕಾರ, 2000 ಸಾಲಿನ ಕರ್ನಾಟಕ ರಾಜ್ಯೋತ್ಸವ ಪುರಸ್ಕಾರ, ಸಮಾಜ ಸೇವೆಗಾಗಿ ಓಜಸ್ವಿನಿ ಪ್ರಶಸ್ತಿ, ಮಿಲಿನಿಯಂ ಮಹಿಳಾ ಶಿರೋಮಣಿ ಪ್ರಶಸ್ತಿ, ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಇಂಜಿನಿಯರಿಂಗ್ ಪ್ರತಿಷ್ಠಾನದ ಪ್ರಶಸ್ತಿ, ಶಾಲೆ ಮಕ್ಕಳಿಗಾಗಿ ಕಂಪ್ಯೂಟರ್ ಕೃತಿಗೆ ಅತ್ತಿಮಬ್ಬೆ ಪ್ರಶಸ್ತಿ. ಅವರು ಅತ್ತಿಮಬ್ಬೆ ಪ್ರಶಸ್ತಿಗೆ ಅರ್ಹರು, ಬಟ್ ಅವ್ರ ಕೃತಿ ಯಾವುದೂ ಅರ್ಹ ಇಲ್ಲ, ಅದಕ್ಕಾಗಿ ಇದನ್ನು ತೊಗೊಂಡಿದ್ದಾರೆ. ರೇಡಿಯೋ ಸಿಟಿ ಬೆಂಗಳೂರಿನಿಂದ 2002ರ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ವರ್ಷದ ಮಹಿಳೆ ಪ್ರಶಸ್ತಿ, ಬೆಂಗಳೂರಿನ ಲೇಡೀಸ್ ಸರ್ಕಲ್ನಿಂದ ಅಚೀವರ್ಸ್ ವಿತ್ ಎ ಹಾರ್ಟ್ ಪ್ರಶಸ್ತಿ, ಸಮಾಜ ಸೇವೆಗಾಗಿ ಚೆನ್ನೈನ ರಾಜಲಕ್ಷ್ಮಿ ಫೌಂಡೇಶನ್ನಿಂದ ರಾಜಲಕ್ಷ್ಮಿ ಪ್ರಶಸ್ತಿ, ದೆಹಲಿಯ ಸಹಸ್ರಮಾನ ಮಹಿಳಾ ಶಿರೋಮಣಿ ಪ್ರಶಸ್ತಿ, ಗುಲ್ಬರ್ಗಾ ವಿಶ್ವವಿದ್ಯಾನಿಲಯದಿಂದ ಗೌರವ ಡಾಕ್ಟರೇಟ್, ಶಿವಮೊಗ್ಗ ಕರ್ನಾಟಕ ಸಂಘದಿಂದ MK Indira ಪ್ರಶಸ್ತಿ, ಸಾಶಿ ಮರಳೆಯ ಪ್ರಶಸ್ತಿ, ಅಹಲ್ಯಾಬಾಯಿ ರಾಷ್ಟ್ರೀಯ ಪ್ರಶಸ್ತಿ, ಶಿವಾಜಿ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್, ಫೈವ್ ಫೌಂಡೇಶನ್ನಿಂದ ರಾಷ್ಟ್ರಭೂಷಣ ಪ್ರಶಸ್ತಿ, ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ, ಬಸವಶ್ರೀ ಪ್ರಶಸ್ತಿ, ತುಮಕೂರು ವಿಶ್ವವಿದ್ಯಾನಿಲಯದ ಗೌರವ ಡಾಕ್ಟರೇಟಲ್ಲಿ ಎರಡಾಯಿತು ನೋಡಿ ಗೌರವ ಡಾಕ್ಟರೇಟ್, ಪದ್ಮಭೂಷಣ ಪ್ರಶಸ್ತಿ, ಇಷ್ಟು ಪ್ರಶಸ್ತಿಗಳು ಬಂದಿವೆ ಅಂತ. ಅಲ್ಲಿ actually nothing succeeds like success ಅಂತ. ಒಂದು ಸಲ ಸಕ್ಸಸ್ ಅನ್ನೋದು ಬಂದುಬಿಟ್ರೆ, ಸಕ್ಸಸ್ ಯಶಸ್ಸು ಅದನ್ನು ಹಿಂಬಾಲಿಸೇ ಬರ್ತದೆ. ಆದರೆ ಯೋಗ್ಯತೆ ಇರಬೇಕು, ಎಲ್ಲರಿಗೂ ಯೋಗ್ಯತೆ ಇರಲ್ಲ, ಇವರಿಗೆ ಆ ಯೋಗ್ಯತೆ ಇದೆ. ನಮಸ್ಕಾರ.